ಸ್ನೇಹಿತರೆ ನಮಸ್ಕಾರ. ನಟ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಫುಲ್ ದಿಲ್ಖುಷ್ ಬೊಂಬಾಟ್ ನ್ಯೂಸು, ಭಾಳ sweet news, back to back sweet news ಕೊಡ್ತಾನೆ ಇದ್ದಾರೆ ನಟ ಕಿಚ್ಚ ಸುದೀಪ್ ಅವರು. ಅವರ ಹೊಸ ಸಿನಿಮಾ ಕಿಚ್ಚನ ಹೊಸ ಸಿನಿಮಾ ಲೋಡ್ ಆಗ್ತಾ ಇದೆ. ಜುಲೈ ಏಳನೇ ತಾರೀಕಿಂದನೇ ಶೂಟಿಂಗ್ ಶುರುವಾಗ್ತಾ ಇದೆ. ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ನಟ ಕಿಚ್ಚ ಸುದೀಪ್, ನಟ ನಿರೂಪಕ ನಿರ್ದೇಶಕ ಸುದೀಪ್ ಅಣ್ಣ ಸುದೀಪ್ ಅವರ ಹೊಸ cinema K forty seven announce ಆಗಿದೆ. ಇವತ್ತು ಬೆಳಗ್ಗೆಯಿಂದ ಲೈವಲ್ಲಿ ನೋಡ್ತಾ ಇದ್ದೆ, ಭಾಳ ಖುಷಿ ಆಯಿತು. ಸೊ ಇದು ಮ್ಯಾಕ್ಸ್ ಹೋದ ವರ್ಷ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿತ್ತು. ಅದರ ಯಶಸ್ಸಿನ ನಂತರ ಬಿಲ್ಲಾ ರಂಗ ಬಾಷಾ ಸಿನಿಮಾ ಚಿತ್ರೀಕರಣ ಶುರುವಾಗಿದೆ ಅನೂಪ್ ಭಂಡಾರಿ ಅವರ ನಿರ್ದೇಶನದಲ್ಲಿ. ಈ ಒಂದು ಸಮಯದಲ್ಲೇ ಬಿಗ್ ಬಾಸ್ ಸೀಸನ್ ಟ್ವೆಲ್ ಕನ್ನಡದ ಖ್ಯಾತ ರಿಯಾಲಿಟಿ ಶೋ ಕೂಡ ಅವರೇ ನಿರೂಪಣೆಯಲ್ಲಿ ಮುಂದುವರಿತಾರೆ ಅಂತ ಸಾಕಷ್ಟು ಸುದೀಪ್ ಅಭಿಮಾನಿಗಳಿಗೆ ಫುಲ್ ಖುಷಿ ನ್ಯೂಸು. ಈ ಸಂದರ್ಭದಲ್ಲೇ ಇವರು ಬಿಗ್ ಬಾಸ್ ಸೀಸನ್ ಯಾವಾಗ ಮಾಡ್ತಾರೆ, ಸಿನಿಮಾ ಯಾವಾಗ ನಟಿಸ್ತಾರೆ ಅನ್ನೋದ್ರಲ್ಲೇ ಫುಲ್ ಬ್ಯುಸಿಯಾಗಿರುವ ನಟ ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಸಿನಿಮಾ ನಂತರ ಮತ್ತೊಂದು cinema K forty seven Kichcha forty seven announce ಮಾಡಿದ್ದಾರೆ. ಇದ್ರದ್ದು ಟೈಟಲ್ ಇನ್ನೂ ಫಿಕ್ಸ್ ಆಗಿಲ್ಲ. ಎಲ್ಲರೂ ಮ್ಯಾಕ್ಸ್ ಟೂನ ಮ್ಯಾಕ್ಸ್ ಟೂನ ಅಂತಿದ್ದಾರೆ, ಖಂಡಿತ ಅಲ್ಲ ಅಂತ ನಟ ಸುದೀಪ್ ಅವರೇ ಹೇಳಿದ್ದಾರೆ. ಯಾಕೆ ಅಂದರೆ ಇದು ಮ್ಯಾಕ್ಸ್ ಟೂನ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಮ್ಯಾಕ್ಸ್ ಸಿನಿಮಾ ನಿರ್ದೇಶನ ಮಾಡಿದ್ದ ವಿಜಯ್ ಕಾರ್ತಿಕೇಯ ಅವರೇ ಈ ಸಿನಿಮಾದ ನಿರ್ದೇಶಕರು. ಅವ್ರದ್ದು ಇನ್ನೊಂದು ಕಾನ್ಸೆಪ್ಟ್ ಇವ್ರಿಗೆ ಇಷ್ಟ ಆಗಿದೆ, ಸೊ ಒಪ್ಪಿದ್ದಾರೆ. ಅದ್ರ ಅನೌನ್ಸ್ಮೆಂಟ್ ಟೀಸರ್ ಇವತ್ತು ರಿಲೀಸ್ ಮಾಡಿದ್ದಾರೆ. ಅದು ಆಲ್ರೆ ಆಲ್ರೆಡಿ ವೈರಲ್ ಆಗಿದೆ. ಜುಲೈ ಏಳನೇ ತಾರೀಕಿಂದ, ಅಂದರೆ ಇದೇ ತಿಂಗಳ ಏಳನೇ ತಾರೀಕಿಂದ ಸಿನಿಮಾ ಶೂಟಿಂಗ್ ಶುರುವಾಗ್ತಾ ಇದೆ. ಸತ್ಯಜ್ಯೋತಿ ಫಿಲಮ್ಸ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದೆ. ಈ ಒಂದು ಇಂಟರ್ವ್ಯೂನಲ್ಲಿ ನಾನು ನೋಡಿದ್ದೇನೆಂದರೆ, ಅದೇ ಸರ್ ನೀವು back to back Bigg Boss, Billa Ranga Baasha, ಈಗ ಕೆ ಫಾರ್ಟಿ ಸೆವೆನ್ ಅಂತ ಒಬ್ಬರು ಪತ್ರ ಪತ್ರಕರ್ತರು ಆಶ್ಚರ್ಯವಾಗಿ ಕೇಳಿದ್ರು. ಆವಾಗ ಸುದೀಪ್ ಅವರು ಹೇಳಿದ್ರು, ಯಾಕೆ ನೀವು ನನ್ನ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು. ಅಂದರೆ ನಟ ಸುದೀಪ್ ಅವರು ಇಷ್ಟು ಬ್ಯುಸಿಯಾಗಿ ಕನ್ನಡ ಚಲನಚಿತ್ರ ರಂಗದಲ್ಲಿ ಬ್ಯುಸಿಯಾಗಿ ಮತ್ತು ಒಂದು ಕಿರುತೆರೆನಲ್ಲೂ ಕೂಡ ಬ್ಯುಸಿಯಾಗಿ ಬ್ಯಾಕ್ ಟು ಬ್ಯಾಕ್ ಅವ್ರು ಹೇಳಿದ್ದಾರೆ ಹದಿನೆಂಟು ತಿಂಗಳಲ್ಲಿ ಎರಡು ಸಿನಿಮಾ ಮಾಡ್ತೀನಿ ಅಂತ. ಸೊ ಹಂಗಾಗಿ ಎರಡು ಸಿನಿಮಾ ಸದ್ಯದಲ್ಲೇ ಬರುತ್ತೆ. ಅವ್ರ ಎನರ್ಜಿನ ಅವ್ರ ಎನರ್ಜಿನ ನಾವು ಭಾಳ ಮೆಚ್ಕೋಬೇಕು, ಖುಷಿ ಪಡಬೇಕು. ಈ ಥರ ಒಬ್ಬ ಸ್ಟಾರ್ ಇಷ್ಟೊಂದು ಬ್ಯುಸಿ ಆದರೆ ಖಂಡಿತ ಚಿತ್ರರಂಗ ಇನ್ನೂ ಜಾಸ್ತಿ ಹೆಸರು ಮಾಡುತ್ತೆ. ಸೊ ಇದು ಕೂಡ ಒಂದು ಪ್ಯಾನ್ ಇಂಡಿಯಾ ಸಿನಿಮಾನೇ ಆಗಿರುತ್ತೆ. ಆದರೆ ಕನ್ನಡಕ್ಕೆ ಮೊದಲ ಆದ್ಯತೆ ನಟ ಸುದೀಪ್ ಅವರು ಯಾವಾಗಲೂ ಕೊಡ್ತಾರೆ. ಭಾಳ ಖುಷಿ ಆಯಿತು, ಕಿಚ್ಚನ ಹೊಸ ಸಿನಿಮಾ ಲೋಡ್ ಆಗ್ತಾ ಇದೆ. ಸೊ ಆ ಖುಷಿನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ರಿಗೂ ಧನ್ಯವಾದಗಳು.